Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ಮನೆಯಲ್ಲಿ ನಾವು ಏನೇನು ವಸ್ತುಗಳನ್ನ ಇಡಬೇಕು, ಏನೇನು ವಸ್ತುಗಳನ್ನ ಇಡಬಾರ್ದು, ಹಾಗೆಯೇ ಯಾವ ವಸ್ತುಗಳನ್ನ ಇಟ್ಟರೆ ಕೆಟ್ಟದಾಗುತ್ತೆ, ಯಾವ ವಸ್ತುಗಳನ್ನ ಇಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ.
ಕೆಲವೊಂದು ವಸ್ತುಗಳನ್ನ ಮನೇಲಿ ಇಟ್ಕೊಂಡ್ರೆ ತುಂಬಾ ಕೆಟ್ಟದಾಗ್ತಾ ಇರುತ್ತೆ, ಹಾಗೆಯೇ ಹಣಕಾಸಿನ ಮೇಲೆ ತುಂಬಾ ಪ್ರಭಾವ ಕೂಡ ಬೀರ್ತಾ ಇರುತ್ತೆ. ಹಾಗಾಗಿ ಯಾವ ವಸ್ತುಗಳನ್ನ ನಾವು ಮನೇಲಿ ಇಟ್ಕೊಬಾರ್ದು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾವು ನಮ್ಮ ಮನೆಯಲ್ಲಿ ಕೆಲವು ವಸ್ತುಗಳನ್ನ ಇಟ್ಕೊಂಡಿರ್ತೀವಿ, ಅವು ನಮ್ಮ ಮನೆಗೆ ಒಳ್ಳೇದು ಮಾಡ್ತವೆ ಅಂತ ನಂಬಿಕೆ ಇಟ್ಕೊಂಡು ಆ ವಸ್ತುಗಳನ್ನ ಇಟ್ಕೊಂಡಿರ್ತೀವಿ. ಅವುಗಳು ನಮ್ಮ ಮನೆಯಲ್ಲಿ ನೆಗೆಟಿವಿಟಿ ಹೆಚ್ಚು ಮಾಡ್ತಾನೆ ಇರ್ತವೆ. ಹಾಗಾಗಿ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವುದು ಕೂಡ ಇರೋದಿಲ್ಲ. ಆದರೂ ನಾವು ಆ ವಸ್ತುಗಳನ್ನ ಇಟ್ಕೊಂಡಿರ್ತೀವಿ. ಕೆಲವೊಂದ್ಸಲಿ ನಾವು ಗಮನಿಸ್ತಾ ಇರಬೇಕು, ಯಾವ ವಸ್ತುಗಳನ್ನ ಮನೇಲಿ ಇಟ್ಕೋಬೇಕು, ಯಾವ ವಸ್ತುಗಳನ್ನ ಇಟ್ಕೋಬಾರ್ದು, ಯಾವುದರಿಂದ ನಮಗೆ ಸಮಸ್ಯೆಗಳು ಬರ್ತಾ ಇದ್ದಾವೆ. ಹಾಗೆಯೇ ನಗ್ನಗ್ತಾ ಆಟ ಆಡ್ತಾ ಇರುವಂತಹ ಮನೆಗಳಲ್ಲಿ ದಿಢೀರಂಥ ಸಮಸ್ಯೆಗಳು, ತೊಂದರೆಗಳು ಬರುವಂಥದ್ದು, ಹಾಗೆಯೇ ಸಂಬಂಧಗಳು ಕೂಡ ಈ ಸಮಯದಲ್ಲಿ ಹಾಳಾಗುವಂಥದ್ದು ಕಾರಣ ತಿಳಿದು ಬರೋದಿಲ್ಲ.
ನಾವು ಸಮಸ್ಯೆಗೆ ಅನೇಕ ಪರಿಹಾರಗಳನ್ನ ಹುಡುಕ್ತಾ ಹೋಗ್ತಿರ್ತೀವಿ. ಅದಕ್ಕೆ ಸರಿಯಾದ ಕಾರಣ ಗೊತ್ತಾಗದೆ ಹಾಗೆಯೇ ಪರಿಹಾರನೂ ಗೊತ್ತಾಗದೆ ಸುಮ್ಮನಾಗ್ಬಿಡ್ತೀವಿ.
ಹಾಗೆಯೇ ನಮ್ಮ ಜೀವನದ ಮೇಲೆ ತುಂಬಾ ಪರಿಣಾಮ, ಪ್ರಭಾವ ಕೂಡ ಬೀರುತ್ತೆ. ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಡಬೇಕು, ಯಾವ ವಸ್ತುಗಳನ್ನ ಮನೆಯಲ್ಲಿ ಇಡಬಾರ್ದು, ಹಾಗೆಯೇ ಮನೇನ ಯಾವ ರೀತಿ ನಿರ್ಮಾಣ ಮಾಡಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ಹಾಗೆ ಕೆಲವೊಂದು ವಸ್ತುಗಳನ್ನ ಅರಿವಿಂದ ಮನೆಯಿಂದ ಹೊರಗಡೆ ಇಡ್ತೀವಿ.
ಇದರಿಂದ ಅಶುಭ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗ್ತವೆ. ಇದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ಅನ್ನೋದು ಇರೋದಿಲ್ಲ. ಕೆಲವೊಂದು ವಸ್ತುಗಳು ಮನೆಯಲ್ಲಿರೋದ್ರಿಂದ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ, ದೋಷಗಳು ಸಹ ಉಂಟಾಗ್ತವೆ. ಸೊ ಇದು ನಮ್ಮ ಜೀವನದಲ್ಲಿ ಆಗುವ ಸಮಸ್ಯೆಗಳಿಗೆ ನಮ್ಮ ಕೆಲವು ತಪ್ಪುಗಳೇ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ನಾವು ಅನೇಕ ಬಾರಿ ತಿಳಿದೋ ತಿಳಿದೇನೋ ತಪ್ಪುಗಳನ್ನು ಮಾಡ್ತಾನೇ ಹೋಗ್ತೀವಿ. ಅದು ನಮಗೆ ತೊಂದರೆ ಉಂಟು ಮಾಡುತ್ತೆ. ಅದು ನಮ್ಮ ಮನೆಯಲ್ಲಿರುವಂಥ ವಸ್ತುಗಳು ಆಗಿರ್ಬೋದು, ಯಾವುದೇ ಪೂಜೆ ಸಾಮಾನು ಕೂಡ ಆಗಿರ್ಬೋದು, ಯಾವುದೇ ಬಟ್ಟೆ ಆಗಿರಲಿ, ನಾವು ನಮಗೆ ಒಳ್ಳೆಯದಾಗಲಿ ಅಂತ ಇಟ್ಕೊಂಡಿರ್ತೀವಿ. ಆದರೆ ಅದೇ ವಸ್ತುಗಳಿಂದ ನಾವು ಕಷ್ಟಗಳನ್ನು ಅನುಭವಿಸ್ಬೇಕಾಗುತ್ತೆ. ನಾವು ನಮ್ಮನೆಗೆ ಅನೇಕ ವಸ್ತುಗಳನ್ನು ತರ್ತೀವಿ. ಕೆಲವರು ಸಲಹೆ ಕೊಡ್ತಾರೆ, ಅದು ತಗೊಂಬನ್ನಿ, ಇದು ತಗೊಬನ್ನಿ ಅಂತ. ಸೊ ಅದನ್ನು ಕೂಡ ತೊಗೊಂಬಂದಿರ್ತೀವಿ, ಅದನ್ನು ಸಹ ನಾವು ಸರಿಯಾಗಿ ಬಳಸೋದಿಲ್ಲ. ಇಂಥ ತಪ್ಪುಗಳಿಂದ ನಾವು ಕೆಲವು ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗುತ್ತೆ. ಇದರಿಂದ ಹಣಕಾಸಿಗೆ ಅಡೆತಡೆ ಆಗುತ್ತೆ, ರೋಗಗಳು, ಕೆಲಸದಲ್ಲಿ ಅಡೆತಡೆ, ಹೀಗೆ ಒಂದಲ್ಲ ಒಂದು ತೊಂದರೆ ಆಗ್ತಾ ಇರುತ್ತೆ.
ಇದ್ರಂಗೆ ಅನೇಕ ಬಾರಿ ಉದ್ಯೋಗ ಸಿಗದೇ ಇರ್ಬೋದು, ಉಳಿತಾಯ ಇಲ್ಲದೆ ಇರೋದು, ಈ ರೀತಿ ಎಲ್ಲ ಸಮಸ್ಯೆಗಳು ನಾವು ಎದುರಿಸ್ಬೇಕಾಗುತ್ತೆ. ಸೊ ದೇವರ ಬಟ್ಟೆ ಮೊದಲನೆಯದಾಗಿ. ಸೊ ದೇವರ ಬಟ್ಟೆ ಸಾಮಾನ್ಯವಾಗಿ ದೇವರಿಗೆ ಒಂದಷ್ಟು ಬಟ್ಟೆನ ಇಟ್ಕೊಂಡಿರ್ತೀವಿ. ಸೊ ಅದನ್ನು ದೇವರಿಗೆ ಅಂತಲೇ ಉಪಯೋಗಿಸಬೇಕು. ಕೆಲವೊಮ್ಮೆ ದೇವಸ್ಥಾನದಿಂದ ತಂದ ಬಟ್ಟೆನ ಮನೇಲಿ ಇಟ್ಕೊಂಡಿರ್ತೀವಿ. ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿಂದ ತಂದ ಬಟ್ಟೆಗಳನ್ನು ಮನೆಗೆ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ಇಟ್ಕೊಳ್ಳುವ ಅಭ್ಯಾಸ ಎಲ್ರಿಗೂ ಇರುತ್ತೆ. ಆದರೆ ಆರಂಭದಲ್ಲಿ ನಾವು ಪರಿಣಾಮಕಾರಿಯಾಗಿರ್ತೀವಿ, ಆದರೆ ಅದ ನಂತರ ನಕಾರಾತ್ಮಕ ಪರಿಣಾಮ ಕೂಡ ಬೀರ್ತಾ ಇರುತ್ತೆ. ಹಾಗಾಗಿ ಈ ರೀತಿ ಬಟ್ಟೆಗಳನ್ನು ಇಟ್ಕೊಳ್ಳೋದು ತಪ್ಪು, ನದಿಗೆ ಹಾಕಬೇಕು. ತೆಂಗಿನಕಾಯಿ ಎಲ್ಲರ ಮನೇಲೂ ಸಾಮಾನ್ಯವಾಗಿ ದೇವರ ಹೆಸರಲ್ಲಿ ತೆಂಗಿನಕಾಯಿನ ಇಟ್ಕೊಂಡಿರ್ತೀವಿ. ಕೆಲವರು ಪಂಡಿತರು ಹೇಳ್ತಾರೆ, ಇಂತಹ ದಿಕ್ಕಿಗೆ ತೆಂಗಿನಕಾಯಿ ತಂದು ಕಟ್ಟಿ ಅಂತ ಹೇಳ್ಬಿಟ್ಟು, ಇದರಿಂದ ನಾವು ಮನೆಯಲ್ಲಿ ಯಾವುದಾದ್ರೂ ಕೆಟ್ಟ ಶಕ್ತಿಗಳನ್ನು ಇದ್ದರೆ ಹೊರಗಡೆ ಹೋಗ್ತವೆ ಅಂತ ಅಂದ್ಬಿಟ್ಟು, ಇದ್ರ ಜೊತೇಲಿ ನೆಮ್ಮದಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದ್ರ ಜೊತೇಲಿ ಕೆಲವು ನಕಲಿ ನಾಣ್ಯಗಳು ಸಹ ಇಟ್ಬಿಟ್ಟು ಅದನ್ನು ಕಟ್ತಾರೆ. ಸೊ ಈ ತಪ್ಪನ್ನು ಸಹ ಮಾಡಬಾರ್ದು. ತೆಂಗಿನಕಾಯಿಗಳನ್ನು ಅಷ್ಟೇನೆ ವರ್ಷಾನುಗಟ್ಟಲೆ ಒಂದೇ ತೆಂಗಿನಕಾಯಿಯನ್ನು ಕಟ್ಟೋದು ಒಳ್ಳೆಯದಲ್ಲ. ತೆಂಗಿನಕಾಯಿಯನ್ನು ತೊಗೊಂಡು ಬಂದು ಕಟ್ಟಿರ್ತೀರ, ಸೊ ಅದನ್ನು ನೋಡ್ತಾ ಇರಿ, ಅಬ್ಸರ್ವ್ ಮಾಡ್ತಾ ಇರಿ. ತೆಂಗಿನಕಾಯಿ ಆ ಬಟ್ಟೆ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಅದೇನಾದರೂ ಸ್ವಲ್ಪ ಹಳೆಯದಾಗಿದ್ದರೆ ಅಥವಾ ತೆಂಗಿನಕಾಯಿ ಏನಾದರೂ ಒಡೆದೋಗಿದೆ ಅನ್ನೋ ಥರ ಕಾಣಿಸಿದ್ರೆ ಅದನ್ನು ನಾವು ರೀಪ್ಲೇಸ್ ಮಾಡಬೇಕು. ಮತ್ತು ಒಂದೇ ತೆಂಗಿನಕಾಯಿನ ವರ್ಷಾನುಗಟ್ಟಲೆ ಕಟ್ಟಬಾರ್ದು. ಹಾಗೆಯೇ ತಾಯ್ತ ಮತ್ತು ಸರಗಳು, ಎಷ್ಟೋ ದೇವಸ್ಥಾನಕ್ಕೆ ಹೋದಾಗ ತಾಯ್ತ ಮತ್ತು ಸರಗಳನ್ನು ತಗೊಬರ್ತೀವಿ. ಇದನ್ನು ಧರಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆಯಿಂದ, ಆದರೆ ಅದನ್ನು ಕೆಲವು ದಿನಗಳು ಬಳಸ್ಬಿಟ್ಟು ಆಮೇಲೆ ಅದನ್ನು ತೆಗೆದುಬಿಡ್ತೀವಿ. ಆ ತಾಯ್ತಗಳ ಶಕ್ತಿಯೆಲ್ಲ ಕಡಿಮೆ ಆಗುತ್ತೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಮತ್ತು ಜಗಳ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ವಸ್ತುಗಳನ್ನು ಇಟ್ಕೋಬೇಡಿ. ದೇವಸ್ಥಾನಕ್ಕೆ ಹೋದಾಗ ತಾಯ್ತಗಳನ್ನು ಕೊಡ್ತಾರೆ, ಅದನ್ನು ತಗೊಬಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಅದನ್ನು ನಾವು ಎಲ್ಲಾದರೂ ಹರಿಯೋ ನೀರಿದ್ದರೆ ಹರಿಯೋ ನೀರಿಗೆ ಹಾಕ್ಬಿಡ್ಬೇಕು. ಇಲ್ಲ ಅಂದರೆ ಹಳ್ಳಿ ಮರ ಬುಡ ಏನಿರುತ್ತೋ ಅಲ್ಲಿ ಆ ಬುಡಕ್ಕೆ ಹಾಕಬೇಕು. ಯಾರು ತುಳಿದೇ ಇರೋ ಜಾಗದಲ್ಲಿ ಹಾಕ್ಬಿಡ್ಬೇಕು. ಇದರಿಂದ ಅವುಗಳನ್ನೆಲ್ಲ ನಾವು ಮನೆಯಲ್ಲಿ ಇಟ್ಕೊಂಡಿದ್ರೆ ನಮಗೆ ಸಮಸ್ಯೆಗಳು ಅನ್ನೋದು ಕಾಡುತ್ತೆ. ಹಾಗೆಯೇ ಇದು ಬಿಟ್ಟರೆ ನೆಕ್ಸ್ಟ್ ಗಂಧಗಳು. ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ಗಂಧ ಮತ್ತು ಕುಂಕುಮ ತಗೊಬರ್ತೀವಿ. ಇದನ್ನು ತಂದು ನಾವು ಬಳಸೋದಿಲ್ಲ, ಒಂದು ಮೂಲೆಯಲ್ಲಿ ಇಟ್ಬಿಡ್ತೀವಿ. ಇದು ತುಂಬ ದೊಡ್ಡ ತಪ್ಪು. ಇದರಿಂದ ನೀವು ಸಂಕಷ್ಟಗಳನ್ನು ಎದುರಿಸಬೇಕಾಗುತ್ತೆ. ಮತ್ತು ಪುಸ್ತಕಗಳನ್ನು ಅಷ್ಟೇ, ಎಲ್ಲರ ಮನೆಯಲ್ಲೂ ಧರ್ಮ ಪುಸ್ತಕ ಮತ್ತು ಧಾರ್ಮಿಕ ಪುಸ್ತಕಗಳು ಇರ್ತವೆ. ಅದನ್ನು ನಾವು ಹಳೆದಾದರೂ ಮತ್ತು ಹರಿದೋಗಿದ್ರೂ ಆ ಪುಸ್ತಕಗಳನ್ನು ಹಾಗೆ ಇಟ್ಕೊಂಡಿರ್ತೀವಿ. ಈ ರೀತಿ ಪುಸ್ತಕಗಳನ್ನು ಇಟ್ಕೊಂಡ್ರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗುತ್ತೆ.
ಹಾಗೆಯೇ ನೀರು ಮನೆಯಲ್ಲೇನಾದರೂ ನಲ್ಲಿಯಿಂದ ನೀರು ಯಾವಾಗಲೂ ತೊಟ್ಟಿಕ್ತಾ ಇದ್ದರೆ ಇಮಿಡಿಯೇಟಾಗಿ ಅವುಗಳನ್ನೆಲ್ಲ ಬದಲಾಯಿಸಬೇಕು. ಇಲ್ಲಾಂದರೆ ನೀರು ತೊಟ್ಟಿಕ್ತಾ ಇದ್ದರೆ ಆ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ದುಡ್ಡು ಕಾಸು ಯಾವಾಗಲೂ ಹೋಗ್ತಾನೆ ಇರುತ್ತೆ. ಮನೇಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ತುಂಬ ಆರ್ಥಿಕ ಸಮಸ್ಯೆ ಕೂಡ ಎದುರಿಸ್ಬೇಕಾಗುತ್ತೆ. ಆದಷ್ಟು ನಲ್ಲಿಗಳನ್ನು ಫಸ್ಟ್ ರಿಪೇರಿ ಮಾಡ್ಕೋಬೇಕು. ಮತ್ತು ಬಾಗಿಲುಗಳು ಅಷ್ಟೇ, ಬಾಗಿಲುಗಳು ಮತ್ತು ಈ ಒಂದು ವಿಂಡೋಸ್ ಏನಿರುತ್ತೆ ಅವಾಗವಾಗ ಸೌಂಡ್ ಮಾಡ್ತಾ ಇರುತ್ತೆ. ಆ ಥರ ಏನಾದರೂ ಸೌಂಡ್ ಬಂದಾಗ ಅದಕ್ಕೇನಾದರೂ ಗ್ರೀಸ್ ಮತ್ತು ಆಯಿಲ್ ಏನಾದರೂ ಹಾಕ್ಬಿಟ್ಟು ಅದನ್ನು ನೀಟಾಗಿ ಇಟ್ಕೋಬೇಕು. ತುಕ್ಕು ಹಿಡಿದು ಸೌಂಡೆಲ್ಲ ಬರ್ತಿರ್ತಾವೆಲ್ಲ, ಅದನ್ನೆಲ್ಲ ನೀಟಾಗಿ ಇಟ್ಕೋಬೇಕು. ಇಲ್ಲಾಂದರೆ ಅದು ಕೂಡ ನಮಗೆ ಹಾನಿ ಉಂಟು ಮಾಡುತ್ತೆ. ಮತ್ತು ಮುರಿದು ಹೋಗಿರೋ ಪಾತ್ರೆಗಳು, ಮನೆಯಲ್ಲಿ ನಾವು ಎಷ್ಟೊಂದು ಪಾತ್ರೆಗಳು ಇಟ್ಕೊಂಡಿರ್ತೀವಿ, ಹೊಸ ಹೊಸ ಪಾತ್ರೆಗಳನ್ನು ಸಹ ತಗೊಬರ್ತಿರ್ತೀವಿ. ಆದರೂ ಕೂಡ ಹಳೆ ಕಾಲದ ಪಾತ್ರೆಗಳು ಮುರಿದೋಗಿರ್ತವೆ, ತೂತಾಗಿರ್ತವೆ, ಆ ಪಾತ್ರೆಗಳನ್ನು ಇಟ್ಕೊಂಡಿರ್ತೀವಿ. ಸೊ ನೆನಪಿಗೆ ಅಂತ ಹೇಳ್ಬಿಟ್ಟು ಅಥವಾ ತೂತಾಗಿರುವಂಥದ್ದು ನಮ್ಮ ಅಜ್ಜಿ ಕೊಟ್ಟಿದಂತಲೋ ಅಥವಾ ಏನಾದರೂ ಒಂದು ಪಾತ್ರೆಗಳನ್ನು ನೆನಪಿಗೆ ಅಂತ ಇಟ್ಕೊಂಡಿರ್ತೀವಿ. ಸೊ ನೆನಪಿಗೆ ಅಂತ ಇಟ್ಕೊಂಡಿರೋದು ಸಹ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಅದು ನಮಗೆ ನಷ್ಟನೇ ಉಂಟು ಮಾಡ್ತಾ ಇರುತ್ತೆ. ಹಾಗಾಗಿ ಹಳೆ ಪಾತ್ರೆಗಳು ತುಂಬ ಹಳೇದಾಗ್ಬಿಟ್ಟಿದೆ, ತೂತಾಗಿದೆ, ಭಿನ್ನ ಆಗಿದೆ ಪಾತ್ರೆಗಳು ಅಂದರೆ ಆ ಪಾತ್ರೆಗಳನ್ನು ನಾವು ರೀಪ್ಲೇಸ್ ಮಾಡಬೇಕು. ಇಲ್ಲ ಅಂತಂದರೆ ಇದು ನಮಗೆ ಮಾನಸಿಕ ನೋವು, ಆರ್ಥಿಕ ನಷ್ಟ ಕೂಡ ಉಂಟು ಮಾಡುತ್ತೆ. ಹಾಗೆಯೇ ಮನೆಯಲ್ಲಿ ಯಾವುದೇ ಗೋಡೆ ಮೇಲೆ ಬಿರುಕು ಕಂಡು ಬಂದರೆ ಇವೆಲ್ಲವೂ ದೋಷವನ್ನುಂಟು ಮಾಡುತ್ತೆ. ಹಾಗಾಗಿ ಮನೆಯಲ್ಲಿ ಒಡೆದ ಪಾತ್ರೆಗಳು, ಲೋಟಗಳು ಕಂಡು ಬಂದರೆ ತಕ್ಷಣ ಮನೆಯಿಂದ ಹೊರಗಡೆ ಎಸೆದ್ಬಿಡಿ. ಹಾಗೆಯೇ ಮನೆ ಗೋಡೆಗಳ ಮೇಲೆ ಬಿರುಕುಗಳು ಕಂಡು ಬಂದರೆ ಅದನ್ನು ಸರಿಪಡಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಉಳಿದ ಜೀವನವನ್ನು ನಾವು ಒಳ್ಳೆಯ ರೀತಿಲಿ ಕಳಿಬೋದು. ಮನೆಯಲ್ಲಿ ಪಕ್ಷಿಗೂಡು ಏನಾದರೂ ಕಟ್ಟಿದರೆ, ಹಕ್ಕಿಗೂಡು ಸಾಮಾನ್ಯವಾಗಿ ಟೆರೆಸ್ ಮೇಲೆ ಕಟ್ಟಿರುತ್ತಲ್ಲ, ಆ ರೀತಿ ಕಂಡು ಬಂದರೆ ಅದು ಕೂಡ ಒಳ್ಳೆಯದಲ್ಲ. ಯಾವುದಾದ್ರೂ ಮೂಲೆಯಲ್ಲೂ ಕಂಡು ಬಂದರೆ ಅದು ಕೂಡ ಬಡತನದ ಆಹ್ವಾನ ಮಾಡ್ತಾ ಇರುತ್ತೆ. ಸೊ ಹಕ್ಕಿಗಳೆಲ್ಲವೂ ಒಂದು ಗೂಡು ಕಟ್ಟಿದ್ರೆ ಅದು ಒಳ್ಳೆಯದಲ್ಲ. ಜೇನುಗೂಡು ಕಟ್ಬೋದು. ಮತ್ತು ಹಕ್ಕಿಗಳು ಮೊಟ್ಟೆ ಏನಾದರೂ ಒಡೆದು ಹೋದರೆ ಅದು ಆರ್ಥಿಕ ಸಮಸ್ಯೆಗಳನ್ನು ಉಂಟು ಮಾಡುವಂಥ ಸಂಕೇತ ಅಂತಲೇ ಹೇಳ್ಬೋದು. ಅಂಥ ಪರಿಸ್ಥಿತಿಲಿ ಪಾರಿವಾಳಗಳು ಅಥವಾ ಇತರ ಪಕ್ಷಿಗಳು ಮನೆಯಲ್ಲಿ ಗೂಡು ಕಟ್ಟಲು ಬಿಡಬಾರ್ದು. ಮನೆಯ ಹೊರಗಡೆ ಏನಾದರೂ ಅದು ಗೂಡು ಕಟ್ಟಿದರೆ ಇಮ್ಮಿಡಿಯೇಟಾಗಿ ಅದನ್ನು ತೆಗೆದುಬಿಡಿ. ಸೊ ಈ ವಿಷಯಗಳನ್ನು ಹಣಕಾಸಿನ ಸ್ಥಿತಿಯ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ಬಳೆಗಳು ಮತ್ತು ಅನಗತ್ಯ ವಸ್ತುಗಳನ್ನು ಅನಗತ್ಯವಾಗಿ ಇಟ್ಕೊಂಡಿದ್ರೆ ಅದರ ಒಂದು ನೆಗೆಟಿವಿಟಿ ಎನರ್ಜಿ ನಮಗೆ ತುಂಬ ಹಾನಿ ಉಂಟು ಮಾಡುತ್ತೆ. ಪ್ರತಿದಿನ ಸ್ವಚ್ಛತೆ ಇಟ್ಕೊಂಡಿರಬೇಕು ಮನೆಯಲ್ಲಿ. ಕೆಲವೊಂದು ವಸ್ತುಗಳನ್ನು ರಿಪೇರಿ ಮಾಡಿಸೋವಂಥದ್ದು ಇದ್ದರೆ ಅದನ್ನು ತಕ್ಷಣ ರಿಪೇರಿ ಮಾಡ್ಕೊಳ್ಳಿ. ಆದಷ್ಟು ಹಳೆ ವಸ್ತುಗಳನ್ನು, ಹಳೆ ಸಾಮಾನುಗಳನ್ನು ಇಟ್ಕೊಂಡಿರೋದನ್ನು ತೆಗೆದುಬಿಡ್ರಿ, ತುಂಬಾ ಒಳ್ಳೆಯದು. ನಷ್ಟ ಆಗ್ತಿರುತ್ತೆ ಹೊರತು ಒಳ್ಳೆಯದಂತೂ ಆಗ್ತಾ ಇರಲ್ಲ. ಆದರೂ ನಮಗೆ ನಮಗೇನು ಬೇಕೋ ಆ ವಸ್ತುಗಳನ್ನು ಇಟ್ಕೋಬೇಕು, ಬೇಡವಾದ ವಸ್ತುಗಳನ್ನು ತೆಗೆದುಬಿಡಿ. ಈ ವಸ್ತುಗಳು ನಮಗೆ ಜಾಸ್ತಿ ಶನೇಶ್ವರನ ಪ್ರಭಾವ ಹೆಚ್ಚು ಮಾಡುತ್ತೆ. ಮತ್ತು ಹರಿದೋಗಿರೋ ಪಾದರಕ್ಷೆಗಳಾಗಲಿ ಚಪ್ಪಲಿಗಳಾಗಲಿ ಯಾವುದೇ ಕಾರಣಕ್ಕೂ ಇಟ್ಕೋಬೇಡಿ. ದೇವಸ್ಥಾನಕ್ಕೆ ಹೋದಾಗ ನಮ್ಮ ಚಪ್ಪಲಿನ ಬಿಟ್ಬಿಟ್ಟು ಇನ್ನೊಂದು ಚಪ್ಪಲಿನ ಹಾಕೋಬರೋದು ತುಂಬಾ ಕೆಟ್ಟದ್ದು. ಕೆಲವರು ಏನು ಮಾಡ್ತಾರೆ ಅಂದರೆ, ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಹಳೆ ಚಪ್ಪಲಿನ ಅಲ್ಲೇ ಬಿಟ್ಬಿಟ್ಟು ಹೊಸ ಚಪ್ಪಲಿಗಳಿದ್ದರೆ ಬೇರೆಯವರದ್ದು ಹಾಕೊಬರುವಂತಹ ಕೆಲವೊಬ್ಬರು ಇರ್ತಾರೆ. ಸೊ ಆ ರೀತಿ ಮಾಡೋದು ತುಂಬ ದೊಡ್ಡ ತಪ್ಪು. ಯಾಕಂದರೆ ನೀವು ಏನು ಹಳೆ ಚಪ್ಪಲಿ ಬಿಟ್ಟು ಹೊಸ ಚಪ್ಪಲಿ ಹಾಕೊಬರ್ತೀರಾ ಅಂದರೆ ಅವರ ದೋಷಗಳೆಲ್ಲ ನಿಮಗೆ ಬಂದ್ಬಿಡುತ್ತೆ, ಅವರು ಮಾಡಿರೋ ಕೆಟ್ಟ ಕರ್ಮಗಳೆಲ್ಲ ನಿಮಗೆ ಬಂದ್ಬಿಡುತ್ತೆ. ಹಾಗಾಗಿ ಆ ಥರ ಒಂದು ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಕೆಟ್ಟೋಗಿರೋ ಗಡಿಯಾರ ಮನೇಲಿ ಇಟ್ಕೋಬಾರ್ದು. ಸೊ ಕೆಟ್ಟೋಗಿರೋ ಗಡಿಯಾರ, ನಿಂತೋಗಿರೋ ಗಡಿಯಾರ, ಒಡೆದು ಹೋಗಿರೋ ಒಂದು ಗ್ಲಾಸ್ಗಳು ಮತ್ತು ಬಾಚಣಿಗೆಗಳು ಇವೆಲ್ಲ ಇದ್ದರೆ ತಕ್ಷಣ ಹೊರಗಡೆ ಹಾಕಬೇಕು. ಮತ್ತು ನಾವೆಲ್ಲಾದರೂ ಹೋದಾಗ ಈ ಒಂದು ಯಂತ್ರಗಳೆಲ್ಲ ತಗೊಬರ್ತೀವಲ್ಲ, ಸೊ ಯಂತ್ರಗಳು ಅಷ್ಟೇ, ಅದಕ್ಕೊಂದಷ್ಟು ದಿನ ಮಾತ್ರ ಪವರ್ ಇರುತ್ತೆ ಅಷ್ಟೇನೆ. ಒಂದು 3 ತಿಂಗಳು 6 ತಿಂಗಳು ಪವರ್ ಇರುತ್ತೆ. ಪವರ್ ಹೋದ್ಮೇಲೆ ಸಹ ನಾವು ಅದನ್ನು ಇಟ್ಕೊಂಡಿದ್ರೆ ಅದರಿಂದ ನೆಗೆಟಿವಿಟಿ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗೆ ತಾಜ್ ಮಹಲ್ ಇದ್ದರೆ ನೋಡಿ ಅಂತ ಹೇಳ್ತಾ ಇರ್ತೀವಿ. ತಾಜ್ ಮಹಲ್ ಒಂದು ಪ್ರೇಮ ಮತ್ತು ಸೌಂದರ್ಯದ ಸಂಕೇತ, ಒಂದು ಅದ್ಭುತ ಕಲಾಕೃತಿ ಅಂತಲೇ ಹೇಳ್ಬೋದು. ತಾಜ್ ಮಹಲ್ ಚಿತ್ರ ಇಲ್ಲವೇ ಮೂರ್ತಿಯನ್ನು ಅಲಂಕಾರಕ್ಕೆ ಅಂತ ತಂದಿರ್ತಾರೆ. ಇನ್ನು ಕೆಲವರು ಪ್ರೀತಿಗೋಸ್ಕರ ತಂದ್ಕೊಂಡಿರ್ತಾರೆ, ಅದು ಕೂಡ ಒಳ್ಳೆಯದಲ್ಲ. ಮಮ್ತಾಜ್ ಮತ್ತು ಶಹಜಹಾನ ಸಮಾಧಿ ಆಗಿದೆ. ಸೊ ಇದನ್ನು ಚಿತ್ರನ ಮನೇಲಿ ಇಟ್ಕೊಳ್ಳೋದು ನೆಗೆಟಿವಿಟಿ ಎನರ್ಜಿನ ಜಾಸ್ತಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಾಜ್ ಮಹಲ್ನ ಕೂಡ ಅಷ್ಟೇನೆ ಮನೇಲಿ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಮೆಟ್ಲಿನ ಕೆಳಗಡೆ ಪೂಜಾ ಗೃಹ ಇಡಬಾರ್ದು. ಸೊ ಮೆಟ್ಲು ಕೆಳಗಡೆ ಜಾಗ ಇದೆ ಅಂತ ಅಂದ್ಬಿಟ್ಟು ದೇವರ ಕೋಣೆನ ಮಾಡ್ಕೊಳ್ಳೋದು ಆಮೇಲೆ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಹಾಗಾಗಿ ಇವೆಲ್ಲ ಒಂದಷ್ಟು ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಳ್ಳೋದನ್ನು ಅವಾಯ್ಡ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಮನೇಲಿ ನೆಗೆಟಿವಿಟಿ ಎನರ್ಜಿ ಅನ್ನೋದು ಜಾಸ್ತಿ ಆಗ್ತಿರುತ್ತೆ. ಹಾಗಾಗಿ ಎಲ್ಲ ವಸ್ತುಗಳನ್ನು ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಏನು ಬೇಕೋ ಅದು ಮಾತ್ರ ಇಟ್ಕೋಬೇಕು. ಮಿಕ್ಕಿದೆಲ್ಲ ವಸ್ತುಗಳನ್ನು ಡ್ರೈ ಕ್ಲೇಟರ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಅದರಿಂದ ನಮಗೆ ಪದೇ ಪದೇ ಆಗಿರುತ್ತೆ ಹೊರತು ಒಳ್ಳೆಯದಂತೂ ಆಗ್ತಾ ಇರಲ್ಲ.
ನಷ್ಟ.
ಹಾಗೆಯೇ ಯಂತ್ರಗಳನ್ನು ತಗೊಬಂದಿದ್ರೆ ಇಮ್ಮಿಡಿಯೇಟಾಗಿ ಅದನ್ನು ತೆಗೆದುಬಿಡಿ. ಸಿಕ್ಕು ಸಿಕ್ಕಾದ ವೈರುಗಳು ಮತ್ತು ಲ್ಯಾಪ್ಟಾಪ್ಗಳು, ಫೋನ್ ಚಾರ್ಜರ್ಗಳು, ಈ ರೀತಿ ಎಲೆಕ್ಟ್ರಿಕ್ ಐಟಮ್ಸ್ ಏನಿರುತ್ತೆ, ಕೇಬಲ್ಗಳು, ಇವೆಲ್ಲವನ್ನು ಹೆಂಗಂದ್ರೆ ಹಂಗೆ ಇಡಬಾರ್ದು. ಅವನ್ನೆಲ್ಲ ಸಿಕ್ಕಾಕೊಂಡಿರೋ ರೀತಿ ಇಡಬಾರ್ದು.
ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗೆಯೇ ಮಹಾಭಾರತದ ಫೋಟೋ ಹಾಗೆಯೇ ಪೇಂಟಿಂಗ್ ಇವೆಲ್ಲ ಇಟ್ಕೋಬಾರ್ದು. ಮನೆಯಲ್ಲಿ ಮಹಾಭಾರತದಂತಹ ಯಾವುದೇ ಪ್ರಸಂಗದ ಚಿತ್ರ ಮನೆಯಲ್ಲಿ ಇಡೋಕ್ಕೆ ಹೋಗಬಾರ್ದು. ಮನೇಲಿ ಮಹಾಭಾರತದ ಚಿತ್ರ ಹಾಕೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕಲಹಗಳು ಹೆಚ್ಚಾಗ್ತಿರ್ತವೆ. ಇದರಿಂದ ಮನೆಯಲ್ಲಿ ನಿರ್ವಿಘ್ನ ವಾತಾವರಣ ಉಂಟಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಇಲ್ಲಾಂದರೆ ಡೈಲಿ ಲೈಫಲ್ಲಿ ಏನಾಗ್ಬಿಡುತ್ತೋ ಅಂದರೆ ಏನೋ ಒಂದು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಅದಕ್ಕೆ ರೂಟ್ ಕ್ರಾಸ್ ಎಲ್ಲಿದೆ ಅಂತ ನೋಡೋದೇ ಇಲ್ಲ. ಎಲ್ಲಿಂದ ಈ ಒಂದು ಪ್ರಾಬ್ಲಮ್ಸ್ ಬರ್ತಾ ಇದೆ, ಯಾಕೆ ಈ ಥರ ಒಂದ್ರ ಮೇಲೊಂದು ಪ್ರಾಬ್ಲಮ್ಸ್ ಬರ್ತಾನೇ ಇದೆಯಲ್ಲಪ್ಪ ಅಂತ ಅಂದ್ಕೊಂಡು ನಾವು ಯೋಚನೆ ಮಾಡಿಕೊಂಡು ಕುತ್ಕೊಂಡಿರ್ತೀವಿ. ಬಟ್ ಆ ಪ್ರಾಬ್ಲಮ್ಗೆ ಏನು ಮುಖ್ಯ ಕಾರಣ, ಅದಕ್ಕೇನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಯಾರೂ ಯೋಚನೆನೇ ಮಾಡಲ್ಲ. ಅದಕ್ಕೆ ನಾವು ಡೀಪಾಗಿ ಹೋದಾಗ ಗೊತ್ತಾಗುತ್ತೆ ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಏನೇನು ತಪ್ಪು ಮಾಡ್ತಾ ಇದ್ದೀವಿ ಅಂತ. ಅದರಿಂದ ಹೊರಗಡೆ ಬರಬೇಕು ಅಂತಂದರೆ ಈ ಎಲ್ಲ ನೀವೇ ನೋಡ್ಕೊಳ್ಳಿ. ನಿಮ್ಮನೇಲಿ ಯಾವೆಲ್ಲ ವಸ್ತುಗಳು ನಿಮಗೆ ಬೇಕು ಬೇಡ ಅಂತ ಡಿಕ್ಲೀಟರ್ ಮಾಡಿಕೊಂಡ್ರೆ ಆವಾಗ ನಮಗೆ ಒಳ್ಳೆಯದಾಗುತ್ತೆ. ಇಲ್ಲ ಅಂದರೆ ಪದೇ ಪದೇ ನೋವುಗಳು, ಸಂಕಷ್ಟಗಳು, ಆರ್ಥಿಕ ನಷ್ಟ ಇವೆಲ್ಲವೂ ಆಗ್ತಾ ಇರುತ್ತೆ. ಅದರಿಂದ ಹೊರಗಡೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಾವೇ ಒಂದು ಸಲ ನೋಡ್ಕೊಬಿಟ್ರೆ ಮನೆ ಎಲ್ಲನೂ ಎಲ್ಲೆಲ್ಲಿ ಏನೇನಾಗ್ತಿದೆ ಅಂತ ಆವಾಗ ನಮಗೇನೆ ಗೊತ್ತಾಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಇದೊಂದು ಸಿಂಪಲ್ ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you, take care, bye.